ಜನರ ನಿದ್ದೆಗೆಡಿಸುವ ಟ್ರ್ಯಾಕ್ಟರ್ ಡಿಜೆ ಸೌಂಡ್ಗಳ ವಿರುದ್ಧ ಸಮರ ಸಾರಿದ ಘಟಪ್ರಭಾ ಪೊಲೀಸರು. ಹೌದು, ಗೋಕಾಕ್ ತಾಲೂಕಿನಾದ್ಯಂತ ದಿನನಿತ್ಯ ಶಬ್ದದ ಮಿತಿಯಿಲ್ಲದೆ ಹಾಗೂ ಹಗಲು ಮತ್ತು ರಾತ್ರಿಯ ಪರಿವಿಲ್ಲದೆ ನಿಯಮ ಬಾಹಿರವಾಗಿ ಟ್ರ್ಯಾಕ್ಟರ್ಗಳ ಡಿಜೆ ಮ್ಯೂಸಿಕ್ ಸಿಸ್ಟಮ್ಗಳಲ್ಲಿ ಮನಸ್ಸಿಗೆ ಬಂದ ಜಾನಪದ ಹಾಡುಗಳನ್ನು ಹಾಕೊಂಡು ರಸ್ತೆಗಳಲ್ಲಿ ಸಂಚರಿಸಿ ಜನರ ನೆಮ್ಮದಿಗೆ ಬೆಂಕಿ ಕೊಳ್ಳಿ ಇಡುತ್ತಿರುವ ಹಿನ್ನೆಲೆಯಲ್ಲಿ ಇವತ್ತು ಖುದ್ದು ಘಟಪ್ರಭಾ ಸಿಪಿಐ HD Mulla ಅವರು ಮತ್ತು ಸಿಬ್ಬಂದಿಗಳು ಫೀಲ್ಡಿಗೆ ಇಳಿದು ಕೆಲ ಟ್ರ್ಯಾಕ್ಟರ್ ಡ್ರೈವರ್ಗಳಿಗೆ ಚಳಿ ಬಿಡಿಸಿ ಖಡಕ್ಕಾಗಿ ಎಚ್ಚರಿಕೆ ನೀಡಿದ್ದಾರೆ.
ಅಲ್ಲ, ಇಷ್ಟ್ಯಾಕೆ ಹಚ್ಚಿದ ಮತ್ತೆ ಸೌಂಡ್ ಬಾಕ್ಸು? ಹಂಗೆ ಸರಸ ನಿನಗೆ ಎಷ್ಟ ಕೇಳಿಸ್ಬೇಕು, ಊರಿಗೆಲ್ಲ ಕೇಳಿಸ್ಬೇಕದ. ಅಲ್ಲಪ್ಪ, ಹಚ್ಚಿದ ಮತ್ತೆ ಇದು ಅಲ್ಲ, ಹಚ್ಚಿಲ್ಲ ಮತ್ತೆ ಇವನ್ನೆಲ್ಲ ಯಾಕಿಟ್ಟಿ? ಯಾಕಿಟ್ಟಿ? ಹಾಡ ಹಚ್ಚೋದ್ರ ನಿನಗೆ ಅಟ್ಟ ಕೇಳಿಸ್ಬೇಕು, ಊರಿಗೆಲ್ಲ ಕೇಳಿಸ್ಬೇಕು. ಊಲೇನ ನಾ ಏನು ಹೇಳ್ತೀನಿ, ಹಸ್ತಿಲ್ಲ ಒಟ್ಟು ಯಾರು ಹಚ್ತಾರಿಲ್ಲ. ಎದಕ್ಕೆ ಕುಡ್ಸಿ ಮತ್ತೆ ತೆಗಿಲೇನ ಅದನ್ನು ಒಯ್ಲಿ. ಹಾಂ, ಅಲ್ಲ, ಈಗ ಹಾಡು ಹಚ್ಚ ನಿನಗೆ ಅಷ್ಟೇ ಕೇಳಕ, ಊರ್ ಮಂದಿಗೆಲ್ಲ ಕೇಳಕ? ಮತ್ತೆ ತೊಂದರೆ ಆಕೈತಿಲ್ಲ? ಹಾಂ, ಹಾರ್ ಹೊಡಿಸಿ ಹಿಂದೆ ಯಾರ್ಯಾರು ಕಾಣ್ತೈತ್ಯಾ? ಕಾಣ್ತೈತೇನೋ? ಮತ್ತೆ ಇಲ್ಲ, ಇದನ್ನ ಈ ಸಲ ಇದನ್ನ ತಗೊಂಡ್ರೆ ನೆಕ್ಸ್ಟ್ ಟೈಮ್ ಏನಾರು ಸಿಕ್ಕಿದ್ರೆ ಅದು ಎಲ್ಲ ತೆಗಿತೀನಿ ನೋಡಿ. ಈಗ ಹೇಳ್ತೀನಿ, ತಿಳಿತಿಲ್ಲ? ಹಳ್ಳಿಯಾಗ ಹೋಗ್ತಿರ್ತಿ, ಹುಡುಗರು ಓದ್ತಿರ್ತಾರೆ, ವಯಸ್ಸಾದವ್ರು ಇರ್ತಾರಲ್ಲ, ಮತ್ತೆ ತ್ರಾಸ ಆಕೈತಿಲ್ಲ? ಹಾಂ, ಇದು ನೋಡು, ಲಾಸ್ಟ್ ಇದು ಈ ಸಲ ನೆಕ್ಸ್ಟ್ ಟೈಮ್ ಏನು ಮಾಡಿದ್ರೆ ಎಲ್ಲ ಸೌಂಡ್ ಬಾಕ್ಸ್ ಬಿಚ್ಚಿಬಿಡ್ತೇನೆ, ತಿಳಿತಿಲ್ಲ? ಅಲ್ವಾ, ಇಷ್ಟು ಜೋರು ಹಚ್ಚಿರ ಹಿಂದೆ ಯಾವ್ರ ಹಾರ್ನ್ ಹೊಡೆದ್ರೆ ಕೇಳಿಸ್ತೈತ್ಯಾ? ಹಾಂ, ಅಲ್ಲ, ಕಿತ್ತು ತೆಗಿಬೇಕದ. ಇವತ್ತು ಇದನ್ನ ಹೋಯ್ತು, ನಾಳೆ ಅದನ್ನೆಲ್ಲ ಬಿಚ್ಕೊಂಡು ಹೋಗ್ತೇನೆ ನೋಡ, ತಿಳಿತಿಲ್ಲ? ಆ ಊರಾಗದು ಹೋಗ್ತೀರಿ, ಹುಡುಗರ್ಗದು ಕಿವಿಗೆ ಎಫೆಕ್ಟ್ ಆಗದೆ ಓದ್ತಿರ್ತಾರದು, ವಯಸ್ಸಾದವ್ರ ಮಕ್ಳು ಇರ್ತಾರಿಲ್ಲ. ನಿನ್ನ ಲೈಸೆನ್ಸ್ ಇದೆಯಾ? ಲೈಸೆನ್ಸ್ ಐತಿ? ಮನ್ಯಾಗ ಇಟ್ಟು ಏನು ಮಾಡಕ್ ಬಂದಿ? ಹಾಡ ನಿನಗೆ ಕೇಳಿಸ್ತೈತೆ, ಊರವ್ರು ಕೇಳ್ಸಕ್ ಹಚ್ತೀವ? ಊರವ್ರು ಕೇಳಕ್ ಹಚ್ತೇನೆ, ನಿನಗೆ ಹಚ್ತಿ ಹಾಡ. ನೆಕ್ಸ್ಟ್ ಟೈಮ್ ಅದು ಇರಬಾರ್ದು ನೋಡದ. ಏ, ಗಾಡಿ ನಂಬರ್.
Tape sound box.